ಹಾಯ್ ಎಲ್ರಿಗೂ ನಮಸ್ಕಾರ, C D P T T R ಚಾನಲ್ಗೆ ಸ್ವಾಗತ. ನಾನಿವತ್ತು ಕೇಂದ್ರ ಸರ್ಕಾರದಿಂದ ಬಿಟ್ಟಿರ್ತಕ್ಕಂಥ ಒಂದು ಒಳ್ಳೆ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ಯೋಜನೆಯ ಹೆಸರು ಪ್ರಧಾನಮಂತ್ರಿ ಬಿಮಾ ಯೋಜನೆ. ಇದು ಕೇಂದ್ರ ಸರ್ಕಾರ. ಏನಿದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ ನೀವು ನೋಡೋದಾದರೆ, ಈ ಯೋಜನೆಯು ಕೇಂದ್ರ ಸರ್ಕಾರದಿಂದ ಬಿಟ್ಟಿರ್ತಕ್ಕಂಥ ಕುಟುಂಬ ರಕ್ಷಣೆಗಾಗಿ ಬಿಟ್ಟಿರ್ತಕ್ಕಂಥ ಒಂದು ಪಾಲಿಸಿಯಾಗಿದೆ. ನೀವೇ ಗಮನಿಸಿದಂತೆ ಎಷ್ಟೋ ಪಾಲಿಸಿ ಏಜೆನ್ಸಿಗಳು ಈಗ ಮಾಡಿರ್ತಕ್ಕಂಥ ದುಬಾರಿ ಪಾಲಿಸಿಯ ಬೆಲೆಯನ್ನು ಮಧ್ಯಮ ವರ್ಗದವರಾಗಿರ್ಬೋದು ಹಾಗೂ ಬಡ ಕುಟುಂಬದವರಾಗಿರು ಪಾವತಿಸೋಕೆ ಅಂದರೆ ಕಟ್ಟೋಕ್ಕೆ ಆಗದೇ ಇರೋ ಕಾರಣ ಸ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಯವರು ಕೇವಲ ನಾನ್ನೂರ ಮೂವತ್ತಾರು ರೂಪಾಯಿ ನೀವು ಪಾವತಿ ಮಾಡಿದ್ರೆ ನಿಮಗೆ ಎರಡು ಲಕ್ಷ ರೂಪಾಯಿ ಸಿಗೋ ರೀತಿ ಮಾಡಿದ್ದಾರೆ. ಈ ಯೋಜನೆಯ ಕೆಲವೊಂದು ಮುಖ್ಯಾಂಶಗಳನ್ನು ನೀವು ನೋಡೋದಾದರೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ ಅರ್ಜಿ ಸಲ್ಲಿಸಲು ನೀವು ಯಾವುದೇ ರೀತಿಯ ವೈದ್ಯಕೀಯ ಪರೀಕ್ಷೆ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಹಾಗೂ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಖರೀದಿಸಲು ನಿಮ್ಮ ವಯಸ್ಸು ಹದಿನೆಂಟು ವರ್ಷದಿಂದ ಐವತ್ತು ವರ್ಷದ ಒಳಗಡೆ ಇರಬೇಕಾಗುತ್ತೆ. ಈ ಯೋಜನೆಯ ಕಾಲಾವಧಿ ಐವತ್ತೈದನೇ ವಯಸ್ಸಿನವರೆಗೂ ಇರುತ್ತೆ. ಹಾಗೂ ಈ ಯೋಜನೆಯನ್ನು ನೀವು ಖರೀದಿಸಲಿಕ್ಕೆ ಕೇವಲ ವರ್ಷಕ್ಕೊಮ್ಮೆ ನಾನ್ನೂರ ಮೂವತ್ತಾರು ರೂಪಾಯಿ ಪಾವತಿಸಿದರೆ ಸಾಕು. ಗರಿಷ್ಠ ಮೊತ್ತವು ಅಂದರೆ ಟೋಟಲ್ ಅಮೌಂಟ್ ಎರಡು ಲಕ್ಷದವರೆಗೂ ಇರುತ್ತೆ. ಹಾಗೂ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯ ದಾಖಲಾತಿ ಅವಧಿಯು ಜೂನ್ ಒಂದರಿಂದ ಮೇ ಮೂವತ್ತೊಂದರವರೆಗೆ ಇರುತ್ತದೆ. ಅಂದರೆ ಪ್ರತಿ ವರ್ಷ ಇದಿರುತ್ತೆ. ದಾಖಲಾದ ನಂತರ ನಲವತ್ತೈದು ದಿನಗಳವರೆಗೆ ಕ್ಲೈಮ್ ಮಾಡಲು ಸಾಧ್ಯ ಆಗೋದಿಲ್ಲ. ಈ ಯೋಜನೆಯ ಮುಖ್ಯ ಉದ್ದೇಶ ನೀವು ನೋಡೋದಾದರೆ, ಈ ಯೋಜನೆಯು ನಾಗರಿಕರಿಗೆ ಅವರ ಕುಟುಂಬಗಳಿಗೆ ಆರ್ಥಿಕ ಭದ್ರತೆಯನ್ನು ಖಾತರಿಪಡಿಸುವ ಮೂಲಕ ಪ್ರಯೋಜನಗಳನ್ನು ನೀಡುತ್ತದೆ. ಈ ಯೋಜನೆಯಡಿಯಲ್ಲಿ ಪಾಲಿಸಿದಾರರ ಕುಟುಂಬಕ್ಕೆ ಭಾರತ ಸರ್ಕಾರವು ಎರಡು ಲಕ್ಷ ರು ನೀಡುತ್ತೆ. ಅಂದರೆ ಯಾರು ಪಾಲಿಸಿದಾರ ಇರ್ತಾರೋ ಅವರು ಮೃತಪಟ್ಟಲ್ಲಿ ಅವರ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಡ್ತಕ್ಕಂಥ ಕೆಲಸ ಈ ಯೋಜನೆಯಲ್ಲಿ ಇದೆ. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾದಂತಹ ದಾಖಲೆಗಳು ನೀವು ನೋಡೋದಾದರೆ, ಅರ್ಜಿದಾರರ ಆಧಾರ್ ಕಾರ್ಡ್, ಗುರುತಿನ ಚೀಟಿ, ಬ್ಯಾಂಕ್ ಖಾತೆಯ ಪಾಸ್ಬುಕ್, ಮೊಬೈಲ್ ನಂಬರ್, ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಬೇಕಾಗುತ್ತೆ. ಹಾಗೂ ಕೊನೆಯದಾಗಿ ಈ ಯೋಜನೆ ಮುಖ್ಯಾಂಶಗಳನ್ನು ನೀವು ನೋಡೋದಾದರೆ, ಯೋಜನೆಯ ಹೆಸರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಪ್ರಾರಂಭಿಸಿದ್ದು ಕೇಂದ್ರ ಸರ್ಕಾರ. ಫಲಾನುಭವಿಗಳು ದೇಶದ ನಾಗರಿಕರಾಗಿರಬೇಕು. ಉದ್ದೇಶ ಪಾಲಿಸಿ ವಿಮೆಯನ್ನು ಒದಗಿಸತಕ್ಕಂಥದ್ದು. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಜ ಜನಸುರಕ್ಷಾ ಡಾಟ್ ಕೋ ಡಾಟ್ ಇನ್ಗೆ ನೀವು ಹೋದರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಈ ಯೋಜನೆಗೆ ನೀವು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬಹುದು ಅಂತ ನೀವು ನೋಡೋದಾದರೆ, ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಹಾಗೂ ಪೋಸ್ಟ್ ಆಫೀಸಲ್ಲಿ ಹಾಗೂ ಇನ್ಶೂರೆನ್ಸ್ ಏಜೆಂಟ್ ಯಾರಿರ್ತಾರೋ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾರಿನ್ನೂ ಈ ಪಾಲಿಸಿಯನ್ನು ನೀವು ಮಾಡಿಸಿಲ್ವೋ ದಯವಿಟ್ಟು ಇಂಥ ಪಾಲಿಸಿಯನ್ನು ಮಾಡಿಸ್ಕೊಳ್ಳಿ. ಹಾಗೆ ಯಾರಿಗೆ ಈ ಮಾಹಿತಿ ಗೊತ್ತಿಲ್ವೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends, thank you for watching this video.